ಅಯ್ಯಪ್ಪ, ಏನು ಹಿಂಗ ಕೆಲಸ ಮಾಡಿಸ್ಕೊಳೋದಾಕಿ ಬಸ್ರಾಗ ಅಂದಿದ್ದಕ್ಕ. ಯಪ್ಪ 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 ಯಪ್ಪ, ಹಳದಕ್ಕೆ ಈಗ ಬಸ್ರಾಗೇಳ. ಏನು ಇಲ್ದೇ ಇರೋ ಕಾಳಜಿ, ಇಲ್ದೇ ಇರೋ ಪ್ರೀತಿ. ಯವ್ವ, ನಾನು ಇಷ್ಟಕ್ಕೊಂದು ಕೆಲಸ ನನ್ನ ಕೈಲಾಗಲ್ಲಪ್ಪ. ಏನಾರ ನೆವ ಮಾಡಿ ನಾನು ತವ್ರ ಮನೆಗೆ ಹೋಗ್ತೀನಿ. ಹೆಂಗೂ ಸಾಲ ಸುಟ್ಟಿದವು. ನಾನು ಎಲ್ಲಿರ್ಲಾರೆವ್ವ, ನಾನು ಎಲ್ಲಿರ್ಲಾರೆ, ನಂದು ಹೆಣ ಬಿದ್ದೋಗುತ್ತೆ. ಅಷ್ಟು ಮುಸ್ರಿನ ಈಗ ತಿಕ್ಕು ಈಗ ತಿಕ್ಕ ನಿಂತು ಬಿಟ್ಟಾಳ ಮತ್ತೆ. ಬರ್ಲಿ ಇವ್ರು ದಿನಾನು ನೆಟೆ ಮಧ್ಯಾಹ್ನ ಬಂದು ಮನ್ಯಾಗ ಬೀಳರು ಭಾಳ ಮಾಡಿ ಇವತ್ತು ಹೆಟ್ಟಕ್ಕೆ ಹೋಗ್ಯಾರ ಕಾಣತ್ತೆ. ಇವತ್ತು ಯಾವನಾರು ಸಿಕ್ಕಿರ್ತಾನ ಮತ್ತೆ ಹೆಟ್ಟಿ ಬಂದ್ರ ಮನ್ಯಾಗ ನೆಮ್ಮದಿ ಮಕ್ಕೋಬೋದಲ್ಲ. ನನಗಾಗೈತಿಲ್ಲಿ ಹೆಟ್ಟಿ ಬರ್ತೀರಾ ಬರ್ರಿ. ಕತ್ತಿ ಕತ್ತಿ ಮಾಡ್ದಂಗೆ ಮಾಡಾಕತ್ತೀನಿ ಕೆಲ್ಸನ. ಎಷ್ಟು ಮೈ ಪಕ್ಷಿ ಒಂದು ಕೆಲಸ ಮಾಡಿಲ್ಲ ನಾನು. ಹೊಳದ್ ಗಂಡ ದಂಡ ಪಿಂಡ ನಿಮ್ಮಜ್ಜಿ ಬಾ, ನೀನೈತ್ ನಿನಗೆ ಇವತ್ತ.
ಮಮ್ಮಿ ಮಮ್ಮಿ, ಅವು ನಾನು ಕಲರ್ಸ್ ಬಾಕ್ಸ್ ಇದ್ವಲ್ಲ, ಎಲ್ಲಿಟ್ಟಿದಿ? ನಾ ಕಲರ್ ಮಾಡ್ಬೇಕು.
ಅಲ್ಲೈತ್ ನೋಡು, ಆ ಇದ್ರದ್ದು ಟೇಬಲ್ ಮೇಲೆ ಐತಲ್ಲ, ನಿನ್ನ ಸ್ಟಡಿ ಟೇಬಲ್ ಮೇಲೆ ತಗೋಗದನ.
ಅದು ವಾಟರ್ ಪೇಂಟ್ ಮಮ್ಮಿ, ನಂಗೆ ಕ್ರಯಾನ್ಸ್ ಬೇಕು. ನಂಗೆ ವಾಟರ್ ಪೇಂಟ್ ಬೇಡ. ಅದು ವಾಟರ್ ಪೇಂಟ್ ನಂಗೆ ಮಾಡಕ್ ಬರಲ್ಲ. ಅದು ಅಣ್ಣಂದದು. ನಂದು ಕ್ರಯಾನ್ಸ್ ಇತ್ತಲ್ಲ ಬಾಕ್ಸ್, ಅದು ಬೇಕು, ಕೊಡು ಬಾ. ಅಲ್ಲಿ ಮ್ಯಾಗ ಇಟ್ಟಿದ್ದಿ ನೀನು ಬೀರು ಮ್ಯಾಗ, ಅದು ಕೊಡು ಬಾ ನಂಗ.
ಗೊಂಬೆ, ನನ್ಗ ಸಿಟ್ಟು ಬಂದೈತಿ, ಮತ್ತು ನಿನ್ನನ್ನು ಹಾಕ್ಕೊಂಡು ಹೊಡೆದು ಬಿಡ್ತೀನಿ ನಾನು ಹೇಳಕತ್ತೀನಿ. ಬಾಯಿ ಮುಚ್ಕೊಂಡು ಹೊರಗೆ ಹೋಗು, ಇದ್ದಿದ್ರಂಗೆ ಮಾಡು. ಆಮೇಲೆ ಈಗ ರಾತ್ರಿ ರಾತ್ರಿ ಏನು ಏನು ಡ್ರಾಯಿಂಗ್ ಮಾಡ್ತೀನಿ ನೀನು ಇಷ್ಟತ್ನಾಗ? ಹಾಂ, ಮಕ್ಕಳ ಹತ್ನಾಗ ನಂದ ನನಗಿಲ್ಲ ಅಂಡ್ ಹರಿದು ಊರು ಬಾಗ್ಲಾಗೈತಿ, ನಿಂದ ಡ್ರಾಯಿಂಗ್ ಮಾಡತೈತೇನ? ಕಪಾಳ ಗಡ್ಡಿಗೆ ಬಿಗಿತೀನ ನಾ ನಿನಗ? ನಡಿ, ಬಾಯಿ ಮುಚ್ಕೊಂಡು ಮಕ್ಕೋ. ಕರಿ ಇಲ್ಲ ಅಣ್ಣನು ಕರಿ. ಮಕ್ಕೊಳೋದು ಬಿಟ್ಟಾಳ, ಡ್ರಾಯಿಂಗ್ ಮಾಡ್ತಾಳಂತೀಕಿ. ಡ್ರಾಯಿಂಗ್ ಮಾಡಂದಾಗ ಎಲ್ಲಿರ್ತಾಳ ಏನ, ಓದಂದಾಗ ಎಲ್ಲಿರ್ತಾಳ ಏನ? ಈಗ ಸಾಲ್ ಸುಟ್ಟಿ ಕೊಟ್ಟಾಗ ಈಕಿ ಜೋರೈತಿ ಈಕಿದು. ನಾಳೆ ಮುಂಜಾನೆ ಅಜ್ಜನೂರಿಗೆ ಹೋಗ್ತಿದೀವಿ ಅಷ್ಟ, ನೀನು ಬರ್ತಿದ್ದಿ.
ಅಜ್ಜನೂರಿಗ ನಾನು ಬರಲ್ಲ.
ಯಾಕ ಯಾಕೆ ಬರಲ್ಲ? ಅಜ್ಜನೂರಿಗೆ ಅಂದ್ರೆ ಕುಣ್ಕೊಂಡು ಬರ್ತಿದ್ದಿ ಯಾಕ? ಅಲ್ಲಿ ಮಾಮಾಗ ಆಕ್ಸಿಡೆಂಟ್ ಆಗಿದ್ರೆ ಗೊತ್ತಿಲ್ಲ ನಿನಗ? ಅಷ್ಟ್ರು ಹೊಂಟೀವಿ ನೋಡಕ್ ಮಾತಾಡ್ಸಕ ಮಾಮನ್ನ ಎಲ್ಲಾರ್ನು. ನಿಮ್ಮಪ್ಪ ಇಲ್ಲೇ ಇರ್ತಾನ, ನಾನು ನೀನು ಅಣ್ಣ ಹೊಂಟೀವಿ, ಬರ್ತಿದ್ದಿ ಅಷ್ಟ.
ಏ ಪಿಸ್ಸ, ನಾನ್ ಬರಲ್ಲ, ನಾನು ಇಲ್ಲೇ ಇರ್ತೀನಿ. ನಾನು ದಿಶು ಆಮೇಲೆ ಅರುಣ್ ಅಣ್ಣ ಅವ್ರ ಜೊತೆಗೆಲ್ಲ ಆಟ ಆಡ್ಬೇಕು ನಾನು.
ಬೇಡ ಹೇಳಕತ್ತೀನಿ, ಹಠ ಮಾಡಬೇಡ ಗೊಂಬೆ. ನಾ ಹಿಂಗೆ ಹೊಡಿತೀನಿ ನನ್ನ ಮತ್ತೆ ನನಗೆ ಇಲ್ಲಡಿ ಇಲ್ಲಿ ಮತ್ತ.
ಏ, ನಿಂಗ್ ಒಲ್ಲೆ ಅಂದ್ರೆ ಅರ್ಥ ಆಗುತ್ತಿಲ್ಲ. ಹೊಡಿತೀನಿ ಬಡಿತೀನಿ, ಬರೀ ಇದ ಬಾಯಿ ತೆಗದ್ಲಂದ್ರ ಚೆನ್ನಾಗ ಮಾತಾಡಕ ಬರದಲ್ಲ. ನಿನ್ನ ಹತ್ರ ಯಾವನ್ ಮಾತಾಡ್ತಾನ? ನಿಂಗ್ ಕೊಡಕ್ ಆಗಲ್ಲ ನನ್ ಕ್ರಯಾನ್ಸ್. ನಾ ದೊಡ್ಡಮ್ಮನ್ ಕರ್ಕೊಂಡ್ ಬರ್ತೇನೆ. ನಾ ಪ್ರತಿಭಾ ದೊಡ್ಡಮ್ಮನ್ ಕರ್ಕೊಂಡ್ ಬಂದ್ ತಕ್ಕೊಸ್ತೇನೆ ನೋಡ್ಬೇಕಾರೆ.
ಹೌದಾ? ಆ ಬಿಡಾಡಿ ಕರ್ಕೊಂಡ್ ಬರ್ತೀನಿ ನೀನು ನಿನ್ನ. ಮುಚ್ಚ ಬಾಯ್, ಮುಚ್ಚ ಮುಚ್ಚ ಮುಚ್ಚ.
ಗಲಾಟೆ ಮಾಡ್ತೀಯಾ? ಗಲಾಟೆ ಮಾಡ್ತೀಯಾ? ಅಕ್ಕಿನ ಕರ್ಕೊಂಬರ್ತೀಯಾ? ಆ ಬಿಡಡಿ ಕರ್ಕೊಂಬಂದ್ ತಗೋತೀಯಾ? ನಿನಗೆ ನಾನ ಹಡ್ದಾಕಿ ಆಕೆ. ಆ ಮುಚ್ಚ ಮುಚ್ಚ ಮುಚ್ಚ.
ಏನದ ಎದಕ್ ಅಳಕತ್ತಾಳ ಸುಮಂಗ್ಲಿ? ಲೇ ಸುಮಂಗ್ಲಿ.
ಇನ್ನೊಮ್ಮೆ ಹೇಳ್ತೀನಿ, ಇನ್ನೊಮ್ಮೆ ಹೇಳ್ತೀನಿ, ಆಕೆ ಹೆಸರು ಹೇಳ್ತೀನಿ, ಹೇಳ್ತೀನಿ.
ಏ, ನಿನಗೇನು ಬಂದೈತ? ಹುಡುಗಿ ಹೊಡ್ಯಾಕತ್ತಿಯಲ್ಲ? ಏ ಬಿಡ, ನಿನಗೇನು ಬಂದೈತಿ? ಆ ಹುಡುಗಿನ ಹಂಗ ದನ ಬಡ್ದಂಗ್ ಬಡಿಯಾಕತ್ತೀಯ ನೀನ? ನಿನಗೇನು ಬಂದಿದ್ದಿತ್ತ?
ಮಾಡ್ತೀಯಾ? ನಾಟಕ ಮಾಡ್ತೀಯಾ? ಆ ಮನೆಗಿರೋ ಉಸಿರು ಸೇರಿಸ್ತೀಯಾ? ತಗ ಇನ್ನೊಂದು, ತಗ ತಗ ಇನ್ನೊಂದು. ಮುಚ್ಚ ಬಾಯ್, ಮುಚ್ಚಂದ್ರ ಮತ್ತೆ ಬೊಂಬಟ ಮಾಡ್ತೀಯ, ಬೊಂಬಟ ಮಾಡ್ತೀಯ.
ಲೇ.
ಏನ್ರಿ ಅತ್ತೀರ?
ಎದಕ್ಕ ಆ ಹುಡುಗಿ ಹೊಡ್ಯಾಕತ್ತಿ ದನ ಹೊಡ್ದಂಗ? ಹೊಡೆದ್ಲು ನೋಡಿಲ್ಲಿ, ಕುಂಡಿ ಕುಂಡಿ ಹೊಡ್ದಾಳ, ಹೆಂಗಾಗೈತ್ ನೋಡಿಲ್ಲಿ. ಉಲ್ ಬಾರವ್ವ, ಉಲ್ ಬಿಡು, ಉಲ್ ಬಿಡು, ನೋಡನ್ ಬಿಡು, ನೋಡನ್. ಅದಕ್ಕ ಮಲಾಮ್ ಹಚ್ಚನಂತ. ಸುಮ್ನಿರು ಸುಮ್ನಿರು. ಆಕಿ ಏನ್ ಬಂತನ? ಎದಕ್ ಕುಡ್ಲವ? ಏನ್ ಮಾಡಿದಿ? ಆ, ಎದಕ್ ಹಂಗ ಹೊಡ್ಯಾಕತ್ತಿದ್ಲ? ನಾನು ಕ್ರಯಾನ್ ಕೊಡು ಅಂತಂದೆ, ಅದಕ್ಕ ದನ ಬಡ್ದಂಗ ಬಡದ್ಲ ಅವು ನನ್ನ.
ಏಯ್, ಮುಸ್ತೇನ ಮತ್ತೆ ಇನ್ನೊಂದು ಒದಿಲೆ ಮತ್ತ ಎದಿಗೆ ಹಾರ್ಸಿ.
ಏ, ಏನದು ನಿನ್ನ ಬಾಯಿ? ಸುಮ್ಮಕ್ಕೇನ? ಆ ಹುಡುಗಿ ಅಷ್ಟು ದುಃಖಿಸ್ ದುಃಖಿಸ್ ಹೇಳಕತ್ತೈತಿ, ಏನ ದನ ಬಡ್ದಂಗ್ ಬಡ್ದೀಯ ನೀನು? ಅಯ್ಯೋಯ್ಯೋ, ಬೆನ್ನು ಏನ ಬೆನ್ನಿಗೆ ಅಂತ ಪರಿ ಹೊಡ್ದಿಯಲ್ಲ, ನಿನಗೇನು ಬಂದಿದ್ದಿತ್ತ? ನಿನ್ನ ಕೈ ಮಣ್ಣಾಗ್ಲಿ. ಏ ನಿನ್ನ ಸಣ್ಣ ಹುಡುಗಿ ಅನ್ನೋದು ನೋಡ್ಲಾರ್ದಂಗ ನೀ ಹಡ್ದಿರದ ಅದ. ಹಂಗ ದನ ಬಡ್ದಂಗ್ ಬಡಿತಾರ? ಬಡಿತಾನ ಎದಕ್ಕ ಬಡಿದಂದ್ರ? ಏ ನಿನ್ನ, ಮೊದ್ಲ ಈಗಿನ ಕಾಲದ ಮಕ್ಕಳು ಸೂಕ್ಷ್ಮದವು. ಆ ಅಂತಂದ್ರ ಹಿಂಗ್ ಬಡಿತಾರ ಮಕ್ಕಳನ್ನ? ಯಾರ ಬಡಿತಾರ ಈಗ ಹಿಂಗ? ಈಗಿನ ಕಾಲದಾಗ ಎಲ್ಲ ನೋಡಿವನಿ ಹಿಂಗ್ ದನ ಬಡ್ದಂಗ್ ಬಡಿಯದ. ನಿನಗೇನು ಬಂದಿದ್ದಿತ್ತ? ಒಂದು ಕ್ರೇಯಾನ್ ಅಂತ ಕೇಳಿದ್ರೆ ಕೊಟ್ಟು ಬಿಟ್ರಕ್ಕಿದ್ದಿಲ್ಲನ? ಅಷ್ಟು ತಂದು ಎಲ್ಲಾರು ಅವ್ರ ದೊಡ್ಡಪ್ಪ ಅವ್ರ ಚಿಕ್ಕಪ್ಪ ಓಸ್ರು ತಗೊಂಬಂದ್ ತಗೊಂಬಂದ್ ಕೊಡ್ತಾರವ. ಆ, ನಿನ್ನ ಅವ್ರ ಅಜ್ಜಂತ್ರ ಹೋದ್ ಸರ್ತಿಗೊಮ್ಮೆ ಬಜಾರ್ಕ್ ಹೋದ್ನಂದ್ರ ಹಿಡ್ಕೊಂಡು ಬರ್ದ ಅವು ಕೇಳ್ತಾವ ನನ್ನ ಮೊಮ್ಮಕ್ಕಳಂತಂದು. ನಿನಗೇನ್ ದಾಡಿಗಿದ್ದಿತ್ತು ಕೊಡಾಕ? ಆ?
ಏ, ಏನದು ಗಲಾಟಿ? ಯಾಕ ಹಂಗ್ ಮಾಡಕತ್ತೀರಿ? ಎದಕ್ ಅಳಕತ್ತಾಳಕಿ? ಏನಾತು?
ಅಜ್ಜ, ಅಜ್ಜ, ಹೊಡೆದ್ಲು.
ಸಾಕ, ಬಾಯಿ ಮುಚ್ತೇನ? ಆತ್ ಬಿಡು, ಬಾ ಇಲ್ಲಿ, ಹೊಡೆಯಲ್ಲ, ಬಾ ಇಲ್ಲಿ.
ಬಿಡವ, ಹೋಗ್ಲಿ ಬಿಡು. ಎದಕ್ ಹೊಡೆಕತ್ತಿ ಸಣ್ಣ ಸಣ್ಣ ವಿಷಯಕ್ಕೆ ಹಂಗ ಮಕ್ಕಳನ್ನ ಹಾಕೊಂಡ? ಆ?
ಇಲ್ಲೋಡ್ ಬರ್ರಿ ಇಲ್ಲಿ, ಹೆಂಗ್ ಹೊಡ್ದಾಳ ನೋಡ್ ಬರ್ರಿ ಇಲ್ಲಿ. ಬೆನ್ನು ಮತ್ತೆ ಕುಂಡಿ ಕುಂಡಿ ಹೊಡ್ದಾಳ. ಇಲ್ಲೋಡ್ರಿ ಇಲ್ಲಿ, ಆಕೆ ಹೆಂಗ್ ಹೆಂಗ್ ಹೊಡ್ದಾಳ ಹಂಗಂಗ ಬಾರ್ ಮುಡ್ಯಾವ್. ನೋಡ್ ಬರ್ರಿ ಇಲ್ಲಿ, ಒಂಚೂರು ಬರ್ರಿ ಇಲ್ಲಿ, ಹುಡುಗಿನ ಬೆನ್ನು ನೋಡ್ ಬರ್ರಿ ಇಲ್ಲಿ.
ಅಯ್ಯಯ್ಯ, ಏನ? ಅಯ್ಯೋ ಅಯ್ಯೋ, ಇಲ್ಲೋಡ ಹೊಡೆದಿರೋದು. ತೋ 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 ತೋ. ನಾವು ಇಷ್ಟು ಮಕ್ಕಳನ್ನ ಬೆಳೆಸಿವವ, ನಾವು ಯಾವತ್ತೂ ಹಿಂಗ್ ಮಾಡಿಲ್ ಬಿಡು. ಆ ಅಯ್ಯಯ್ಯಯ್ಯ, ಏನಿದು ಒಂದೊಂದ್ ಮಕ್ಕಳು ಹಡ್ದು ನೀವು ಹಿಂಗ ಬಡಿಯೋದು ಹೊಡೆಯೋದು ಮಾಡಿದ್ರ ಹೌದಂತಾರನ? ಬಿಡು ಬಿಡು ಬಾ, ನಿನಗ ಪೌಡ್ರ್ ಹಾಕ್ತೀನಿ, ಉರಿ ಕಮ್ಮಿ ಆಗತ್ತಾ. ಅಳ್ಬಾರ್ದು, ಸುಮ್ನೆ ಸುಮ್ನಾಗ್ ಸುಮ್ನಾಗುವ ಗೊಂಬೆ, ಸುಮ್ನಾಗ್. ಯಾಕವ ಸುಮಂಗ್ಲ, ಯಾಕೆ ಹಿಂಗ್ ಮಾಡಕತ್ತಿ ನೀನು? ಆ ಎದಕ್ಕ?
ಏನಿಲ್ರಿ ಮಾವರ, ಘನ ಹಠ ಮಾಡೋದು ಕಲ್ತು ಬಿಟ್ಟಾಳ್ರಿ ಮಾವರ. ಏನು ಬ್ಯಾಡ ಅಂದಿದ್ದು ಒಂದು ಮಾತಿಗೆ ಬಿಡೋದಿಲ್ಲ. ನಾನು ಈಟತ್ತು ಏನೇನ ಕೆಲಸ ಪಲ್ಸ ಮಾಡಿ ಬಂದೀನಿ ರೀ. ಮತ್ತು ಮುಸ್ರಿನೂ ತಿಕ್ ಬಿಡವ, ಮುಂಜಾನೆಗೆ ಎಲ್ಲಿ ತಿಕ್ತಿದಿ ಅಂತಂದ್ರು. ಆಕಿ ಜಯವಾಗ ಹೇಳಾರ, ಆಕಿ ನಾಳೆ ಬರಲ್ಲಂತ್ರಿ. ಅದಕ್ಕೆ ಮುಸ್ರಿ ಪಸ್ರಿ ತಿಕ್ಕಿ ನಾನು ರಗಡಾಗಿ ಬಂದೆ. ಅದ್ರಾಗ ಅಪ್ಪ ಫೋನ್ ಒಂದು ಮಾಡಿದ್ದನ್ರಿ ಮುಂಜಾನೆ, ಬಾರವ ಅಣ್ಣ ನಿನ್ನ ನೋಡಂಗಾಗಿ ತನ್ನಕತ್ತಾನ ಅಂತಂದು. ನಾನು ಅಣ್ಣ ನೋಡಕ ಹೋಗ್ಬೇಕು ಅಂತ ನಾನು ಅದ್ರಾಗ ಲಘು ಲಘು ಮಕ್ಕೊಂಡು ಮುಂಜಾನೆದ್ದು ಹೋದ್ರ ಆತಂತ ಅಂದ್ರ ಹಿಂಗೆ ಮಾಡ್ತಾಳೆ ನೋಡ್ರಿ. ಮತ್ತೆ ಅದಕ್ಕೆ ಬ್ಯಾಸರಾಗಿ ಒಂದು ಎರಡೇಟ್ ಹೊಡೆದಿನ್ರಿ, ಅಷ್ಟ ಬಿಡ್ರಿ.
ಮುಚ್ಚ ಬಾಯಿ, ಸಾಕು ಮುಚ್ಚ. ಏನ್ ದೊಡ್ಡ ಮಾಡ್ಲಾರ್ದ ಒಂದ್ ಎರಡು ಕೆಲಸ ಮಾಡ್ಯಾಳನ, ಅದಕ್ಕೆ ಹಾಗ ದೊಡ್ಡ ಇದು ಮಾಡಕತ್ತಾಳ. ಸುಮ್ನಿರು ನೀನು. ಏನ್ ಏನ್ ಹರ್ಕತೈತಿ ಹೋಗುದು? ನಿಮ್ಮ ಅಣ್ಣನ ಮನೆಯವ್ರು ಹೋಗಿ ನೋಡ್ಕೊಂಡ್ ಬಂದಿಯಲ್ಲ, ದವಾಖಾನಿಂದ ಮನಿಗ್ ಬಂದಾನ, ಆರಾಮದಾರ, ಮತ್ತೆ ಹೋಗುದೀಗ?
ಅತ್ತಿಯರ ಚಿರು ಮತ್ತು ಗೊಂಬೆ ಹಠ ಮಾಡಕತ್ತಿದ್ದರೆ, ಅವ್ವ ಆ ಅಜ್ಜಿ ಅಮ್ಮನ ಮನೆಗೆ ಹೋಗ್ಬೇಕು, ಸಾಲು ಸುಟ್ಟಿ ಅದಾವಲ್ಲ ಅಂತಂದು. ಆಮೇಲೆ ಮತ್ತೆ ಅದನ್ನ ಮಾತಾಡಿದ್ರಲ್ಲ, ನಮ್ಮವ್ವ ನಮ್ಮಪ್ಪನೂ ಜೀವನ ಅನ್ಸಕತ್ತವ, ಒಂದೆರಡು ದಿನ ಕರ್ಕೊಂಡು ಬಾ ಹುಡುಗರ್ನ ಅಂತ ಅಂದ್ರಿ.
ಅಯ್ಯಯ್ಯೋ ಅವ್ವಪ್ಪ. ಯವ್ವ ಬೈ ಯಪ್ಪ, ನೀವು ನಿಮ್ಮ ರೂಮಿಗೆ ಬಂದೇನ? ಹ್ಮ್ ಹ್ಮ್ ನೋಡುವ, ನಿನ್ನ ಗಂಡ ತೀರ್ಥ ಸೇವನೆ ಮಾಡಿ ಬಂದಾನ, ಒಂದಿಟ್ಟು ನೋಡಲ್ಲಿ ಹಿಂದೆ. ಏ ಇಲ್ಲ ಇಲ್ಲ, ಏನಿಲ್ಲ. ನಮ್ಮ ದೋಸ್ತಂದು ಬಂದು ಒಂದು ಬರ್ಡೇ ಇತ್ತಾ, ಅವ್ನ ಬರ್ಡೇಗೆ ಹೋಗಿದ್ವೆಲ್ಲ, ಲೈಟಾಗಿ ತೊಗೊಂಡು ನಾಳೆ ಅಷ್ಟ. ನಮ್ಮ ರೂಮನು ಇವ ಯಾಕೆ ಕಳಕತ್ತಾನ? ಆ ಏಯ್ ಚಿರು, ಎದಕ್ಕೆ ಕಳಕತ್ತಿ? ಏಯ್.
ಹಾಂ ಚಿರುನಾ? ಏನು ಬರ್ಡೇ ಪಾರ್ಟ್ಯಾಗ ಒಂದು ಸ್ವಲ್ಪ ಕುಡ್ದಿರೇನ? ನಿಮ್ಗೆ ಮಗಳು ಯಾರು ಮಗ ಯಾರು ಅಂತ ಗೊತ್ತಾಗೋಲ್ದಾಗೈತಿ. ಅಂತ ಪರಿ ಹೆಟ್ ಬಂದು ನಿಂತಿಯಲ್ಲ ನಿನ್ನ ಬಾಯಮ್ಮಣ್ಣ ಹಾಕ್ಲಿ. ಇಲ್ಲಿ ನೋಡಿದ್ರ ಮಾಡ್ತೀನಿ ನಿನಗ, ನಿನಗೆ ಮಾಡ್ತೀನಿ ನಿನಗ.
ಬಾರವ, ನೀ ಇಲ್ಲಿ ಮಕ್ಕೋಬೇಡ, ನೀನು ನಮ್ಮ ಜೊತೆಗೆ ಮಕ್ಕೋ ಅಂತ. ನಡಿ, ನಾವು ಒಂದ್ ನಡಿ ರೂಮಿಗೆ ಒಂದ್ ನಡಿ, ಮುಂಜಾನೆ ಮಾತಾಡೋಣಂತ. ಲವ್, ನಿನ್ ಜೊತೆಗೆ ಮುಂಜಾನೆ ಬಂದ್ ಮಾತಾಡ್ತೀನಿ, ತಡ್ಕ. ಹುಡುಗಿ ಐತಿ, ಉಳ್ಕಂತೀನಿ ನೀನು, ತಡ್ಕ. ಮುಂಜಾನೆ ಐತಿ ನಿನಗ, ಬೀಳಿ ನೀನು. ಏ ಅವ್ನ್ ಬೀಳ್ಸವನ್ನ, ಬಾಯಿ ಮುಚ್ಕೊಂಡ್ ಬೀಳ ಅಂತ ಹೇಳು. ಮನ್ಯಾಗ ಸಣ್ಣ ಹುಡ್ರು ತುಂಬ್ಯಾವು, ಈ ರಾಡ್ಯಂದ ಇವಂದ ಜಾಸ್ತಿ ಆಗೈತಿ ಇವಂದ ಮೊದ್ಲ.
ಅತ್ತಿಯರ, ಏನು ಬರ್ತವ್ರಿ, ಇವ್ರ ಅಲ್ಲಿ ಹೊರಗ ಅಂಗಡಿ ಕಟ್ಟಿ ಮೇಲೆ ಮಕ್ಕೋತಾರ, ನಾನು ನನ್ನ ಮಕ್ಳು ಇಲ್ಲಿ ಮಕ್ಕೋತೀವಿ. ಬ್ಯಾಡ್ರಿ, ಇಲ್ಲೇ ಮಲ್ಕೋತಾ ತೋಡ್ರಿ ಆಕಿ. ನೀವು ಹೋರಿ ಅತ್ತಿಯರ, ಮಕ್ಕೋ ಹೋರಿ.
ನಾನು ಅಲ್ಲಮ್ಮ, ನಾನು ಅಲ್ಲ, ನಾ ದೊಡ್ಡಮ್ಮ ಜೊತೆ ಮಕ್ಕೊಂತೀನಿ. ಬೇಡವಾ, ಆಕಿಗ ಆಕಿ ಹೊಟ್ಟೆಗ ಸಣ್ಣ ಪಾಪ ಐತಲ್ಲ, ನೀವು ಒದ್ದಾಡ್ತೀರಿ, ಆಕಿ ಹೊಟ್ಟೆ ಗಿಟ್ಟಿ ಕೈ ಬಡಿಸ್ಬಿಟ್ಟು ಕಾಲು ಒದ್ರೆ ನೀವು, ಅದಕ್ಕೆ ಬೇಡ ಅಂತಂದು ನೀನು ನನ್ನ ಜೊತೆಗೆ ಅಜ್ಜನ ಜೊತೆಗೆ ಮಕ್ಕೋ. ಹಾ, ಚಿರು ಅಣ್ಣ ಅಲ್ಲೇ ಬರ್ತಾನ, ನೀನ್ ಚಿರು ಅಣ್ಣ ಅಲ್ಲೇ ಬರ್ತಾನ, ಅರುಣ ಅಲ್ಲೇ ಬರ್ತಾನ, ದಿಶು ಅಲ್ಲೇ ಬರ್ತಾಳ, ಎಲ್ಲರೂ ಅಲ್ಲೇ ಬರ್ತಾರ. ನಾವು ಅಷ್ಟ್ರು ಕತಿ ಹೇಳ್ಕೋತ ಏನಾರ ಆಟ ಆಡ್ಕೋತ ಮಕ್ಕೊಳನಂತ. ಆತ ಮಕ್ಕೊಂತೀನಿ.
ಹೋಗ್ಲಿ ಬಿಡು. ಬಾ, ಹೋಗುಂ ಬಾ. ಲವ್, ನಿನ್ನ ಹೆಂಡ್ತಿಗೆ ಹೇಳು, ಹೊಡೆಯೋದು ಬಡಿಯೋದು ಹುಡುಗರಿಗೆ ಮಾಡ್ಬಿಡಂತಂದು. ಏನ? ಹ್ಮ್ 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 ಯೋತ್ನಪ್ಪ, ಯೋತ್ನಿ. ಹ್ಮ್ ಹ್ಮ್ ಏಯ್, ಎದಕ್ಕೆ ಕೊಡ್ದಿಲ್ಲ? ಏಯ್ ಏಯ್ ಸುಮಂಗ್ಲಿ, ಏಯ್, ಎದಕ್ಕೆ ಕೊಡ್ದಿ? ಹ್ಮ್ ಹ್ಮ್ ಎದಕ್ಕೆ ಕೊಡ್ದ್ಲವ ಬಂಗಾರವ್ವ ನಿಮ್ಮವ್ವ? ಆ.
ಎದು ಕೊಡ್ದ್ಲಂದ್ರ ನಾನು ಕ್ರಯಾನ್ಸ್ ಕೇಳ್ದೆ, ಅವ್ವ ಕ್ರಯಾನ್ಸ್ ಇಲ್ಲ ಹೋಗು ಮಕ್ಕೋ ಅಂದ್ಲ. ಅದಕ್ ನಾನು ಮಕ್ಕೊಳೋದಿಲ್ಲ, ನಂಗೆ ಕ್ರಯಾನ್ಸ್ ಕೊಡು ಅಂದೆ. ನಾನ್ ದೊಡ್ಡಮ್ಮನ್ ಕರ್ಕೊಂಬಂದ್ ಕೊಡ್ತೀನಿ ಅಂದಿದ್ದಕ್ಕ ಆ ಬಿಡಾಡಿ ಕರ್ಕೊಂಬಂದ್ ತಗೋತೀನಿ, ಇನ್ನೊಮ್ಮೆ ದೊಡ್ಡಮ್ಮ ಅಂತೀನಿ ಅಂತಂದು ಓಡೋದ್ಬಿಟ್ಲು.
ಏನ? ನಿಮ್ಮ ಅಕ್ಕಗೆ ನೀನ್ ಏನಂದಿ ಸುಮಂಗ್ಲ? ಏನ್ ಹೇಳಕತ್ತಾಳ ಹುಡುಗಿ? ಬಿಡಾಡಿ ಅಂದಿ ನೀನು ಪ್ರತಿಭಾಗ?
ಏ, ಹಂಗಂದಿಲ್ಲಕಿ, ನಿನಗ ಏನ ಬ್ಯಾರೆ ಕೇಳೈತಿ, ಸುಮ್ನಿರು, ಹಂಗೆಲ್ಲ ಮಾತಾಡ್ಬಾರ್ದು ಮಕ್ಕಳು. ನೀ ನಡಿ, ಅರ್ಜುನ್ ಜೊತೆಗೆ ನಡಿ. ರೀ, ಈಕಿನ್ ಕರ್ಕೊಂಡು ಹೋರಿ, ನಾ ಬರ್ತೀನಿ.